Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಈ ಒಂದು ವಿಡಿಯೋದಲ್ಲಿ ಫಸ್ಟ್ PUC ಎಕನಾಮಿಕ್ಸಿಗೆ ಸಂಬಂಧಪಟ್ಟಾಗೆ ವಿಭಾಗ ಇಯಲ್ಲಿ ಕೇಳುವಂತಹ ಕಾರ್ಯಭಾರ ಆಧಾರಿತ ಪ್ರಶ್ನೆಗಳು ಯಾವ ರೀತಿಯಾಗಿ ಕೇಳ್ತಾರೆ, ಯಾವ ರೀತಿಯಾಗಿ ನೀವು ಉತ್ತರವನ್ನು ಬರಿಬೇಕು, ಯಾವ ಯಾವ ಪ್ರಶ್ನೆಗಳು ಇಂಪಾರ್ಟೆಂಟ್ ಅನ್ನುವಂತಹ ಒಂದು ಸೀರೀಸಿಗೆ ಸಂಬಂಧಪಟ್ಟಿರುವಂಥದ್ದು. ಇಲ್ಲಿರುವಂತಹ ಈ ಕ್ವಶನ್ ಪೇಪರ್ ಏನಿದೆ 2024 ಆ್ಯನ್ಯುವಲ್ ಎಕ್ಸಾಮಿನ ಕ್ವಶನ್ ಪೇಪರ್ ಆಗಿರುತ್ತೆ. ಸೊ ಇಲ್ಲಿ ಮೂರು ಪ್ರಶ್ನೆಗಳನ್ನ ಏನು ಕೇಳಿದ್ದಾರೆ, ಈ ಮೂರು ಪ್ರಶ್ನೆಗಳು ಕೂಡ ಎಕ್ಸಾಮಿಗೆ ಬರುತ್ತೆ. ಇದು ಎಕ್ಸಾಮಿಗೆ ಇಂಪಾರ್ಟೆಂಟು, ಇದನ್ನು ನಾವು ಪ್ರಾಕ್ಟಿಕಲಲ್ಲಿ ಓದ್ಕೊಳ್ಬೇಕು ಅನ್ನುವಂಥ ನಾಲೆಡ್ಜ್ ನಿಮಗೆ ಇದ್ದೇ ಇದೆ. ನೀವು ಇಲ್ಲಿ ಈ ಕೆಳಗಿನ ಬ್ಯಾಂಕ್ಗಳಲ್ಲಿ ಕೃಷಿ, ಕೈಗಾರಿಕೆ, ರಾಷ್ಟ್ರೀಕೃತ, ಖಾಸಗಿ ಮತ್ತು ವಿದೇಶಿ ಬ್ಯಾಂಕನ್ನು ಗುರುತಿಸಿ ಅಂತ ಹೇಳಿದ್ರು ಕೂಡ ನಿಮಗೆ ಈಸಿಯಾಗಿ ಬರುತ್ತೆ. ಯಾವ್ದ್ಯಾವುದು ಯಾವ್ಯಾವ ಬ್ಯಾಂಕ್ ಆಗಿರುತ್ತೆ ಅಂತ ಹೇಳಿ ಗೊತ್ತಿದೆ. ಅದೇ ರೀತಿಯಾಗಿ ಔಪಚಾರಿಕ ಮತ್ತು ಅನೌಪಚಾರಿಕ ಕೆಲಸಗಾರರನ್ನು ಗುರುತಿಸಿ, ಇದು ಕೂಡ ಆನ್ಸರ್ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದು ಗೊತ್ತಿದೆ. ಸೊ ನೆಕ್ಸ್ಟು ಇಲ್ಲಿ 46ನೇ ಪ್ರಶ್ನೆ, ಇದು ಕೂಡ ಆಲ್ಮೋಸ್ಟ್ ನಿಮಗೆ ಗೊತ್ತಿರುತ್ತೆ. ಯಾರಿಗಾದರೂ ಗೊತ್ತಿಲ್ಲ, ಇಲ್ಲಿ 5 ಅಂಕವನ್ನು ಈಸಿಯಾಗಿ ತಗೊಳ್ಳೋದು ಹೇಗೆ ಅಂತ ನಿಮಗೆ ಗೊತ್ತಾಗಬೇಕು ಅನ್ನೋದಾದರೆ ಈ ವಿಡಿಯೋನ ನೀವು ಕಂಟಿನ್ಯೂ ಮಾಡಬಹುದು. ಒಂದು ದಿನದಲ್ಲಿ ಪ್ರತಿ 2 ತಾಸುಗಳಿಗೆ ಒಮ್ಮೆ ಬೆಳಿಗ್ಗೆ 6ರಿಂದ ಸಂಜೆ 6ರವರೆಗೆ ಕೆಳಗೆ ದಾಖಲಿಸಿದ ತಾಪಮಾನದಿಂದ ಸರಾಸರಿ ತಾಪಮಾನ ಮತ್ತು ವ್ಯಾಪ್ತಿಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಅವರು ಕೊಟ್ಟಿರುವಂತಹ ಈ ಒಂದು ದತ್ತಾಂಶವನ್ನು, ಈ ಒಂದು ವಿಚಾರವನ್ನು ನಾವು ಉಪಯೋಗಿಸ್ಕೊಂಡು ಏನು ಮಾಡಬೇಕು, ಸರಾಸರಿ ತಾಪಮಾನ ಮತ್ತು ವ್ಯಾಪ್ತಿಯನ್ನು ಕಂಡುಹಿಡಿಬೇಕು. ತುಂಬ ಈಸಿಯಾಗಿರುವಂತಹ ಪ್ರಶ್ನೆ. ಇದರಲ್ಲಿ ನೀವು 5 ಅಂಕವನ್ನು ಯಾವ ರೀತಿ ತಗೊಳ್ಬಹುದು ಅಂತ ಹೇಳಿದ್ರೆ, ಮೊದಲ ಬಾರಿಗೆ ಅವರು ಕೊಟ್ಟಿರುವಂತಹ ವಿಚಾರವನ್ನು 2 ಕಾಲಮ್ ಕರೆಕ್ಟಾಗಿ ಬರ್ಕೊಳ್ಬೇಕು. ಕಾರಣ ಇಲ್ಲಿ ಗಂಟೆ ಅಂತ ಏನು ಕೊಟ್ಟಿದ್ದಾರೆ, ಇದು ಕ್ಲಾಸ್ ಇಂಟರ್ವಲ್ ಆಗುತ್ತೆ. ತಾಪಮಾನ ಅನ್ನೋದನ್ನು ನಾವು ಎಕ್ಸ್ ಅಂತ ತಗೊಂಡು ಅಲ್ಲಿರುವಂತಹ ವಿಚಾರವನ್ನೇ ಬರ್ಕೊಳ್ಬೇಕು. ಪ್ರಶ್ನೆಯನ್ನು ಬರೆದಿದ್ದೀನಿ. ನೆಕ್ಸ್ಟು ಇಲ್ಲಿ ಅವರು ಕೊಟ್ಟಿರುವಂತಹ ಪ್ರಶ್ನೆಯಲ್ಲಿ ಕೊಟ್ಟಿರುವಂತಹ ಗಂಟೆ ಏನಿದೆ ಅದೇ ಗಂಟೆ ಮತ್ತು ಅದೇ ತಾಪಮಾನವನ್ನು ನಾನು ಅವರು ಹೇಗೆ ಕೊಟ್ಟಿದ್ದಾರೋ ಹಾಗೆ ಬರ್ಕೊಂಡಿದ್ದೀನಿ. As it is same to same ಹಾಗೆ ಬರ್ಕೊಳ್ಬೇಕು. ಗಂಟೆ 6 to 8, 8 to 10, 10 to 12, 12 to 14, 14 to 16, 16 to 18, 6ರಿಂದ 8, 8ರಿಂದ 10, 10ರಿಂದ 12, 12ರಿಂದ 14, 14ರಿಂದ 16, 16ರಿಂದ 18. ಅದೇ ರೀತಿ ತಾಪಮಾನ ಎಷ್ಟಿದೆ ಅನ್ನೋದನ್ನು ಅವರೇ ಕೊಟ್ಟಿದ್ದಾರೆ. ಆ ತಾಪಮಾನವನ್ನು ನಾವು ಎಕ್ಸ್ ಅಂತ ತಗೊಳ್ಬೇಕು ಅಂತ ಹೇಳಿದ್ದೀನಿ. 18, 24, 26, 29, 30, 25. ನೋಡಿ, ಅವರ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೋ ಅದನ್ನೇ ನಾನು ಬರೆದಿರುವಂಥದ್ದು, ಬೇರೆ ಏನೂ ಬರೀಲಿಲ್ಲ. ಹಾಗಾಗಿ ಅವ್ರು ಕೊಟ್ಟಿರೋ 2 ಕಾಲಮ್ನ ಹಾಗೆ ಬರ್ಕೊಳ್ತೀರಾ? ಬರ್ಕೊಂಡಾದ್ರ ಮೇಲೆ ಇದಕ್ಕೆ ನಾನು ಏನಂತ ಹೇಳಿದ್ದೀನಿ, ಎಕ್ಸ್ ಅಂತ ಹೇಳಿದ್ದೀನಿ. ಇಲ್ಲಿ ಕೊಟ್ಟಿರುವ ಕಾಲಮಲ್ಲಿ ಏನಿದೆಯಲ್ಲ, ಇದು 18, 24, 26, 29, 30, 25 ಏನಿದೆಯಲ್ಲ, ಇದಿಷ್ಟನ್ನು ಟೋಟಲ್ ಮಾಡಿ. ಟೋಟಲ್ ಅಂತ ಹೇಳಿದ್ರೆ ಸಿಗ್ಮಾ ಏನು ಮಾಡಬೇಕು, ಈ ಎಕ್ಸನ್ನು ಸಿಗ್ಮಾ ಎಕ್ಸ್ ಮಾಡಬೇಕು. ಅಂದರೆ ಈ ಎಕ್ಸ್ ಕಾಲಮ್ನ ಟೋಟಲ್ ಮಾಡಬೇಕು. ಸೊ ಇದಿಷ್ಟನ್ನು ಟೋಟಲ್ ಮಾಡಿದಾಗ ನಿಮಗೆ 152, 152 ಸಿಗುತ್ತೆ. ಈ ಕಾಲಮ್ನ ಟೋಟಲ್ ಮಾಡಿದಾಗ 152 ಅಂತ ಬರೀರಿ. ಅದಕ್ಕೆ ಸಿಗ್ಮಾ ಎಕ್ಸ್ ಅಂತ ಹೇಳಿದ್ರೆ ಎಕ್ಸ್ ಕಾಲಮಿನ total, total of X sigma X ಅಂತ ಬರ್ಕೊಳ್ಳಿ. ಇದು ಬರ್ಕೊಂಡಾದ್ರ ಮೇಲೆ ನೆಕ್ಸ್ಟ್ ಇಲ್ಲೊಂದು ಮಾರ್ಕ್ ಮಾಡಿದಾರಲ್ಲ, ಏನು ಅಂತ ನೋಡಿದರೆ ಈ ಮಾರ್ಕ್ ಮಾಡಿರೋದು ಅವ್ರು ಕೊಟ್ಟಿರುವಂತಹ ತಾಪಮಾನ ಏನಿದೆ, ಎಕ್ಸ್ ಏನಿದೆ, ಇದರಲ್ಲಿ ಅತಿ ಸ್ಮಾಲ್ ಲೋಯೆಸ್ಟ್ ಏನಿದೆ ಅದನ್ನು ಒಂದು ರೌಂಡ್ ಹಾಕಿ ಇಟ್ಕೊಳ್ಳಿ.
ಯಾಕಂತ ಹೇಳಿದರೆ ರೇಂಜ್ ಕಂಡುಹಿಡಿಲಿಕ್ಕೆ, ವ್ಯಾಪ್ತಿ ಕಂಡುಹಿಡಿಲಿಕ್ಕೆ ನಮಗೆ ಬೇಕು. ಕೊಟ್ಟಿರುವಂತಹ ತಾಪಮಾನ ಎಕ್ಸ್ ಏನಿದೆ ಇದರಲ್ಲಿ ಕೊಟ್ಟಿರುವಂತಹ ಸಂಖ್ಯೆಯಲ್ಲಿ ಅತಿ ಚಿಕ್ಕ ಸಂಖ್ಯೆ ಯಾವುದು ಅದಕ್ಕೆ ಒಂದು ರೌಂಡ್ ಮಾರ್ಕ್ನ ಹಾಕಿಟ್ಕೊಳ್ಳಿ. ಅದು ಸ್ಮಾಲ್, ಇಲ್ಲಿ ಸ್ಮಾಲ್ ಬರೆಯೋದು ಬೇಡ, ನಾನು ನಿಮಗೆ ಗೊತ್ತಾಗಲಿ ಅಂತ ಬರೆದಿರೋದಷ್ಟೇ. ಅತಿ ಚಿಕ್ಕ ಸಂಖ್ಯೆಗೆ ಒಂದು ರೌಂಡ್ನ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಅದೇ ಎಕ್ಸಲ್ಲಿ ಇರುವಂತಹ ಅತಿ ದೊಡ್ಡ ಸಂಖ್ಯೆಗೆ ಒಂದು ರೌಂಡನ್ನು ಮಾಡ್ಕೊಳ್ಳಿ. ಚಿಕ್ಕ ಸಂಖ್ಯೆ ಅಂತ ಹೇಳಿದ್ರೆ ಎಸ್ ಅಂತ ಆಗುತ್ತೆ, ದೊಡ್ಡ ಸಂಖ್ಯೆಗೆ ಲಾರ್ಜ್ ನಂಬರ್ಗೆ ಎಲ್ ಅಂತ ಆಗುತ್ತೆ. ಇದು ಗೊತ್ತಿರಬೇಕು, ಇದು ಯಾಕಂದರೆ ಫಾರ್ಮುಲಾ, ಇದು ಎಲ್ ಮೈನಸ್ ಎಸ್ ಅನ್ನೋದು ಫಾರ್ಮುಲಾ. ಹಾಗಾಗಿ ಬಿಗ್ ನಂಬರ್ ಏನಿದೆ ಅದು ಲಾರ್ಜ್ ಅಂತ ತಗೊಳ್ಳಿ, ಎಲ್ ಅಂತ ತಗೊಳ್ಳಿ, ಚಿಕ್ಕ ನಂಬರ್ಗೆ ಎಸ್ ಅಂತ ತಗೊಳ್ಳಿ. ಇದಿಷ್ಟು ತಗೊಂಡಾದ್ರ ಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿದರೆ ಫಸ್ಟು ಸರಾಸರಿಯನ್ನು ಕಂಡುಹಿಡಿಬೇಕು. ಸರಾಸರಿಯನ್ನು ಕಂಡುಹಿಡಿಲಿಕ್ಕೆ ಒಂದು ಫಾರ್ಮುಲಾ ಇದೆ. ಆ ಫಾರ್ಮುಲಾ ಏನು ಅಂತ ಹೇಳಿದರೆ X bar is equal to the sigma X divided by N. Sigma X ಅಂತ ಹೇಳಿದರೆ ಏನು ಮಕ್ಕಳೇ, ನಾವೇನೀಗ ಕಂಡು ಹಿಡ್ದಿದ್ದೀವಿ, ಟೋಟಲ್ ಮಾಡಿದ್ದೀವಿ, ಆ 152ನೇ ಇಲ್ಲಿ ಬರ್ಕೊಳ್ಳೋದು. Next divided by N, N ಅಂತ ಹೇಳಿದ್ರೆ ಟೋಟಲ್ ನಂಬರ್ ಎಷ್ಟಿದೆ ಅದನ್ನು ಬರ್ಕೊಳ್ಬೇಕು. 6 ಹೇಗೆ ಬಂತು ಅಂತ ಹೇಳಿದ್ರು ಟೋಟಲ್ ನಂಬರ್ ಎಷ್ಟಿದೆ, 1 2 3 4 5 6, 6 ನಂಬರ್ ಇದೆ. ಸೊ ನಂಬರ್ 6 ಅಂತ ಬರ್ಕೊಳ್ಬೇಕು. ನಂಬರ್ 6 ಅಂತ ಬರ್ಕೊಂಡು 152 ಡಿವೈಡೆಡ್ ಬೈ 6 ಮಾಡಿದ್ರೆ ನಿಮಗೆ ಎಷ್ಟು ಬರುತ್ತೆ answer? X bar is equal to 25.33 ಬರುತ್ತೆ. 25.33 ಹೇಗೆ ಬಂತು ಅಂತ ಹೇಳಿದ್ರೆ 152ನ 6ಇಂದ ಡಿವೈಡ್ ಮಾಡಿ, ಅಲ್ಲಿಗೆ 6 ಮೂರ್ಲಿ 18 ಆಗುತ್ತೆ, ಆಗಲ್ಲ, 6 ಎರಡ್ಲಿ 12 ತೊಗೋಬೋದು. 15ರಲ್ಲಿ 12 ಹೋದರೆ 3 ಉಳೀತು, 3ನ್ನ ಬರ್ಕೊಳ್ಳಿ, 2ನ್ನ ಕ್ಯಾರಿ ಮಾಡ್ಕೊಳ್ಳಿ, 32 ಆಯಿತು. 6 1 ಝ 6, 6 2 ಝ 12, 6 ಮೂರ್ಲಿ 18, 6 4 24, 6 ಐದ್ಲಿ 30, 6 ಐದ್ಲಿ 30 ಅಂತ ಬರ್ಕೊಳ್ಳಿ. 32ರಲ್ಲಿ 30 ಹೋದರೆ 2 ಉಳೀತು. ಸೊ 6ಇಂದ 2 ಹೋಗಲ್ಲ, ಆವಾಗ ನೀವೇನು ಮಾಡಬೇಕು, ಪಾಯಿಂಟನ್ನು ಕಟ್ಟಿ 0ನ ತೊಗೋಬೇಕು. ನೆಕ್ಸ್ಟ್ 6 ಮೂರ್ಲಿ 18 ಮಾಡ್ಕೊಳ್ಬೇಕು. 20ರಲ್ಲಿ 18 ಹೋದರೆ ಮತ್ತೆ 2 ಉಳೀತು. ಆಲ್ರೆಡಿ ಪಾಯಿಂಟ್ ತೊಗೊಂಡಿರೋದ್ರಿಂದ ಈಸಿಯಾಗಿ 0ನ ನೀವು ಆ್ಯಡಪ್ ಮಾಡ್ಕೊಳ್ಬೋದು. ಮತ್ತು 6 ಮೂರ್ಲಿ 18 ಆಗುತ್ತೆ. ಸೊ 2 ರಿಮೈನಿಂಗ್ ಉಳಿತಾ ಹೋಗುತ್ತೆ. ಹಾಗಾಗಿ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ 25.33ನ ಫೈನಲ್ ಆನ್ಸರ್ ಅಂತ ಹೇಳ್ಕೊಂಡು ತಗೊಳ್ಬಹುದು. ಸೊ ಹಾಗಾಗಿ ಇಲ್ಲಿ 25.33 ಆನ್ಸರ್ನ ತೊಗೊಂಡಿರೋದು. ನೆಕ್ಸ್ಟ್ ಅದೇ ರೀತಿಯಾಗಿ ವ್ಯಾಪ್ತಿಯನ್ನು ಕಂಡುಹಿಡಿಬೇಕು ಅಂತ ಹೇಳಿದ್ರೆ R equals to L minus S, ಇದು ಫಾರ್ಮುಲಾ. ಎಲ್ ಅಂದರೆ ಲಾರ್ಜು 30, ನಾವು ಆಲ್ರೆಡಿ ಮಾರ್ಕ್ ಮಾಡಿದ್ದೀವಲ್ಲ 30, ಆ 30ನ ಬರ್ಕೊಳ್ಳೋದು. ಸ್ಮಾಲ್ ಅಂತ ಹೇಳಿದ್ರೆ ಆಲ್ರೆಡಿ ಮಾರ್ಕ್ ಮಾಡಿದ್ದೀವಲ್ಲ 18, ಅದನ್ನು ಬರ್ಕೊಳ್ಳೋದು. ಸೊ 30ಯಲ್ಲಿ 18 ಹೋದರೆ ಎಷ್ಟು ಉಳಿಯುತ್ತೆ ಅಂತ ಹೇಳಿದ್ರೆ answer 12. 30 large number, 18 small number. 30ಯಲ್ಲಿ 18ನ less ಮಾಡಿದ್ರೆ ನಮಗೆ ಆನ್ಸರು 12 ಸಿಗುತ್ತೆ. ಸೊ ಇದು ನಮಗೆ ಈಸಿಯಾಗಿ ಸರಾಸರಿ ಮತ್ತು ವ್ಯಾಪ್ತಿಯನ್ನು ಕಂಡುಹಿಡಿಯುವಂತಹ ವಿಧಾನ. 5 ಮಾರ್ಕ್ಸು ಈಸಿಯಾಗಿ ಬರುತ್ತೆ. ಸೊ ಯಾವುದೇ ರೀತಿ ಪ್ರಾಬ್ಲಮ್ ಕೊಟ್ಟರು ಕೂಡ ಸರಾಸರಿ ತಾಪಮಾನ ವ್ಯಾಪ್ತಿಯನ್ನು ಕಾರ್ಯಭಾರ ಆಧಾರಿತ ಪ್ರಶ್ನೆಯಲ್ಲಿ ಆನ್ಸರ್ ಮಾಡೋದು ಇದೇ ರೀತಿಯಾಗೇ ಇರುತ್ತೆ. ಸೊ ಈ ಮೆಥಡ್ನ ಕಲ್ತ್ಕೊಳ್ಳಿ, ಎಕ್ಸಾಮಲ್ಲಿ ನಿಮಗೆ ಈಸಿ ಆಗುತ್ತೆ. ಓಕೆನಾ?
ಮುಂದಿನ ವಿಡಿಯೋದಲ್ಲಿ ಅಂಕಗಣಿತ ಸರಾಸರಿ ಲೆಕ್ಕವನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಆ ವಿಡಿಯೋ ಬಂದ ತಕ್ಷಣ ನೋಟಿಫಿಕೇಶನ್ ಬರಬೇಕು ಅಂದರೆ ಜಸ್ಟ್ ಸಿಂಪಲ್ ನಮ್ಮ ಚಾನಲ್ Pallavi pallavi tutorials ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಂಡ್ರಾಯ್ತು. ವಿಡಿಯೋ ಬಂದ ತಕ್ಷಣ ನೋಟಿಫಿಕೇಶನ್ ಬರುತ್ತೆ ಮಕ್ಕಳೇ, ಓಕೆನಾ? Thank you, all the best.